ಆತ್ಮೀಯರೇ ನೋಡಿ, ಇದು ಡಾಲರ್ಸ್ ವೈನ್ಸ್ ಅಂತ ವಿಜಯನಗರ ವ್ಯಾಪ್ತಿಗೆ ಬರುತ್ತೆ ಅಬಕಾರಿ ಇಲಾಖೆಗೆ. ಇಲ್ಲಿ ವೈನ್ ಸ್ಟೋರ್ಗಳಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಸಿ ಎಲ್ ಟೂಗಳಲ್ಲಿ ಸ್ಥಳದಲ್ಲಿ ಮದ್ಯಪಾನ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ ಅಂತೇಳಿ. ಅದಕ್ಕೆ ಬಡ್ ತ್ರೀ ಉಪ ಆಯುಕ್ತ ಮುರಳಿ ಅವರು ಹಿಂಬರಹ ಕೊಟ್ಟಿರ್ತಾರೆ, ನಾವು ಪರಿಶೀಲನೆ ಮಾಡಿದ್ದೀವಿ, ನಾವೆಲ್ಲ ನೋಡಿದ್ದೀವಿ, ಸ್ಥಳದಲ್ಲಿ ಯಾರೂ ಮದ್ಯಪಾನ ಮಾಡ್ತಾ ಇಲ್ಲ ಅಂತ. ಸ್ವಾಮಿ ಉಪ ಆಯುಕ್ತರೇ, ವಿಜಯನಗರ ಅಬಕಾರಿ ನಿರೀಕ್ಷಕ ರುದ್ರಯ್ಯನವರೇ, ಇಲ್ಲೇನು ಮತ್ತೇನು ಚೌಕಾಬಾರ ಆಡ್ತಾವ್ರ ಅವರೆಲ್ಲ? ಹಾಂ, ನಾಚಿಕೆ ಆಗಲ್ಲ ನೀವು ಆ ರೀತಿ ಹೇಳೋದಕ್ಕೆ? ನೋಡಿ ಇಲ್ಲೇನು ನಡೀತಾ ಇದೆ ನೋಡಿ, ಇಂಥದ್ದು ಎಷ್ಟು ಬೇಕು, ಇನ್ನೂ ಬೇಕಾದಷ್ಟೈತೆ, ಕೊಡ್ತೀನಿ. ಈಗ ಸದ್ಯಕ್ಕೆ ವಿಡಿಯೋ ಸಮೇತ ಇದೊಂದು ನಾಲ್ಕೈದು ಮಾತ್ರ ತೋರಿಸ್ತಾ ಇದ್ದೀವಿ ನೋಡಿ, ನಿಮ್ಮ ಯೋಗ್ಯತೆ ಎಲ್ಲರೂ ತಿಳ್ಕೊಳ್ಳಿ ಸ್ವಲ್ಪ. ನೋಡಿ, ಇದು ಡೇಟಾನಿಕ್ ಅಂತ ಹೇಳಿದ್ರ ಹೆಸರು, ಸಿ ಎಲ್ ಸೆವೆನ್ ಇದು. ಅಂದರೆ ಇಲ್ಲಿ ಪ್ರವಾಸಿಗರಿಗೆ ಅಥವಾ ಇಲ್ಲಿ ರೂಮ್ಗಳಲ್ಲಿ ವಾಸ್ತವ್ಯ ಹೂಡಿದವರಿಗೆ ಮಾತ್ರ ಇಲ್ಲಿ ಅವಕಾಶ ಕೊಡಬೇಕು ಮದ್ಯಪಾನ ಮಾಡೋದಕ್ಕೆ ಅಂತ. ಆದರೆ ಇಲ್ಲಿ ನೋಡಿ, ದೊಡ್ಡದೊಂದು ಜಾತ್ರೆನೇ ನಡೀತಾ ಐತೆ, ಹಬ್ಬ ಮಾಡ್ತಾವ್ರೆ. ಹಾಂ, ಇದು ಕೇಳಿದ್ರೆ ಅಲ್ಲೇನು ನಡೀತಿರ್ಲಿಲ್ಲ ಅಂತ ಹಿಂಬರಹ ಕೊಡ್ತಾರೆ. ಅವ್ರ ಹತ್ರ ಟೋಕನ್ ಹಾಕೊಂಬಿಡೋದು. ಯಾಕೆಂದರೆ ಅವ್ರನ್ನ ಇವ್ರು ಕಾಪಾಡಬೇಕಲ್ಲ ಪಾಪ, ಇಲ್ಲಾಂದರೆ ಇವ್ರಿಗೆ ಸಿಗೋದು ಡೈಲಿ ತಿಂಗ್ಳಿಗೆ ಸಿಗೋದೆಲ್ಲ ನಿಂತೋಗ್ಬಿಡ್ತದೆ, ಸಂಬಳಕ್ಕಿಂತ ಗಿಂಬಳನೇ ಜಾಸ್ತಿ ಇವ್ರಿಗೆ. ನೋಡಿ, ಇದು ಮಾರೇನಹಳ್ಳಿ ಕಮರ್ಷಿಯಲ್ ವೈನ್ಸು. ಒಳಗಡೆ ನೋಡಿ, ಆ ಪರದೆ ಕಟ್ಟಿದ್ದಾನೆ, ಅದರೊಳಗಡೆ ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಕುಡಿಬೋದು. ಇದಕ್ಕೆ ಉಪ ಆಯುಕ್ತರು ಮುರಳಿ ಅವರು, ಡೆಪ್ಟಿ ಸೂಪರಿಂಟೆಂಡೆಂಟ್ ರೆಡ್ಡಿ ಸಾಹೇಬರು, ರುದ್ರಯ್ಯ ಇನ್ಸ್ಪೆಕ್ಟ್ರು ಎಲ್ಲ ಏನು ಹೇಳ್ತಾರೆ ಇದಕ್ಕೆ? ಏನು ನಡೀತಾ ಇದೆ ಅಂತಾರೆ. ಇಲ್ಲೂ ಏನು ನಡೀತಿರ್ಲಿಲ್ವ ಹಾಗಾದರೆ? ಹಾಂ, ಚನ್ಕೇಶ್ವನ್ ಕೇಳಿ ಅದಕ್ಕೇನು ಅಂತ ಹೇಳ್ತಾನೆ ಓನರ್ನ. ನೋಡಿ, ಇದು ಫುಡ್ಲ್ಯಾಂಡ್ ಮಾಂಸಾಹಾರಿ ಹೋಟ್ಲು, ಇದು ಮಾರೇನಹಳ್ಳಿಲಿರೋದು. ಇಲ್ಲಿ ಲಿಕ್ಕರ್ನ ತಗೊಂಬರ್ಬೋದು, ಕೂತ್ಕೊಂಡು ಕುಡಿಬೋದು. ಯಾರು ಇವ್ರಿಗೆ ಅವಕಾಶ ಕೊಟ್ಟಿರೋದು? ನೋಡಿ, ಇದು ತಿರುಮಲ ವೈನ್ಸು, ಟ್ರೂ ಸ್ಪಿರಿಟ್ ಅಂತಾರೆ. ಇಲ್ಲಿ ಮಹಡಿ ಮೇಲೆ ಟೇಬಲ್ಲು ಕುರ್ಚಿ ಎಲ್ಲ ಹಾಕಿದ್ದಾರೆ ಕ್ಯಾಶಿಯರು ಮಹಾದೇವ್ ಅವರು. ಭಾಳ ಚೆನ್ನಾಗಿಲ್ಲ, ಆರಾಮಾಗಿ ಕೂತ್ಕೊಂಡು ಕುಡಿಬೋದು, ಮದ್ಯಪಾನ ಮಾಡ್ಬೋದು. ಈ ಕ್ಯಾಶಿಯರ್ನ ಒದ್ದು ಒಳಗಾಕಿದ್ರೆ ಬುದ್ಧಿ ಬರ್ಬೋದೇನಪ್ಪ ಗೊತ್ತಿಲ್ಲ. Commercial wines, Dollars wines, Tirumala tree true spirit ಇವುಗಳು ಸೂಕ್ಷ್ಮ ಸನ್ನದ್ಧಗಳು ಅಂತ ಆದೇಶ ಕೊಟ್ಬಿಟ್ಟು ಕೂಡಲೇ ಲೈಸೆನ್ಸ್ನ ರದ್ದು ಮಾಡಬೇಕಾಗಿದೆ. ಯಾವತ್ತು ಮಾಡ್ತಾರೆ ಇದನ್ನು? ಇನ್ನೂ ಮಾಡಿಲ್ಲ. ಯಾಕೆ ಅಂದರೆ ಇವ್ರಿಗೆ ಮಾಮೂಲು ಬರ್ತಾ ಇರ್ತದೆ, ಮಾಮೂಲು ನಿಂತೋಗ್ಬಿಡ್ತದಲ್ಲ, ಅದಕ್ಕೋಸ್ಕರ ಮಾಡಲ್ಲ ಇವರು. ನೋಡಿ, ಅವನು ಯಾರೋ ಈಗ ಒಳಗಡೆಯಿಂದ ಬಾಟ್ಲು ತಗೊಂಡು ಮಾಡಿ ಮೇಲೆ ಹೋಗ್ತಾನೆ ಕುಡಿಯೋದಕ್ಕೆ. ನೋಡಿ, ಈಗ ಹೋಗ್ತಾನೆ ನೋಡಿ, ಹೋಗ್ತಾ ಇದ್ದಾನೆ.
ನೋಡಿ, ಇದು ಸಿ ಎಲ್ ಸೆವೆನ್, ಇದು ಅಶ್ವ ಬಾರ್ ಅಂತೇಳಿ ಮೂಡ್ಲಪಾಳ್ಯದಲ್ಲಿರೋದು. ನೋಡಿ, ಇದರೊಳಗಡೆ ದೊಡ್ಡದೊಂದು ಜಾತ್ರೆಯನ್ನು ನಡೀತಾ ಇದೆ. ಇದಕ್ಕೆಲ್ಲ ಏನು ಉತ್ತರ ಕೊಡ್ತೀರಾ ರುದ್ರಯ್ಯನವರೇ? ಕೂಡಲೇ ಇದೆಲ್ಲ ಬಂದ್ ಮಾಡಿಸಿ. ಇದು ಒಂದಲ್ಲ, ನಿಮ್ಮ ವಲಯದಲ್ಲಿ ಪೂರ್ತಿ ವ್ಯಾಪಿಸ್ಕೊಂಡ್ಬಿಟ್ಟಿದೆ. ನಾನು ಬರೀ ನಾಲ್ಕು ಐದು ಹಾಕಿದ್ದೀನಿ, ಮುಂದೆ ಇನ್ನೂ ಇದೆ. ಇದನ್ನು ಶ್ರೀರಾಮ್ಪುರ ಝೋನ್ ಅನ್ಕೊಳಕ್ಕೆ ಹೋಗಬೇಡಿ. ಅಲ್ಲಿ ಕಾರ್ಯನಿರ್ವಹಣೆ ಮಾಡಿದಾಗ ಇಲ್ಲೂ ಮಾಡಬೇಡಿ. ಇಲ್ಲಾದರೂ ಒಳ್ಳೆ ಕೆಲಸ ಮಾಡಿ ಸಹಿ ಅನ್ನಿಸ್ಕೊಳ್ಳಿ. ಉಳಿದಿರೋಷ್ಟು ದಿನ ಚೆನ್ನಾಗಿ ನೆಮ್ಮದಿಯಾಗಿ ನಿವೃತ್ತಿ ಹೊಂದಿವ್ರಂತೆ. ದೊನ್ನೆ ಬಿರಿಯಾನಿ, ಸಂತೋಷ್ ಸೀ ಫುಡ್ಡು, ಇಲ್ಲೆಲ್ಲ ಡ್ರಿಂಕ್ಸ್ ಮಾಡೋಕ್ಕೆ ಯಾರು ಅನುಮತಿ ಕೊಟ್ಟಿದ್ದು? ಇದೆಲ್ಲ ಮಿಲಿಟ್ರಿ ಹೋಟ್ಲುಗಳಷ್ಟೇ. ಯಾವ ಆಧಾರದಲ್ಲಿ ಕೊಟ್ಟಿದ್ದೀರಾ? ಅದೆಲ್ಲ ನಿಲ್ಲಿಸಿ.
ಪ್ರತಿದಿನ ಪ್ರತಿ ಕ್ಷಣ ಎ ಸಿ ಬಿ ನ್ಯೂಸ್ ನಿಮ್ಮೊಂದಿಗೆ.